ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನವೆಂಬರ್ಗೆ ಆಗುವಂಥ ಎಲ್ಲ ಲಕ್ಷಣಗಳು ಇದೆ. ಬಿಹಾರ್ ಚುನಾವಣೆ ನಂತರ ಸಂಪುಟ ವಿಸ್ತರಣೆ ಆಗಿ ಇನ್ನು ಯಾರಿಗೆಲ್ಲ ಮಾತು ಕೊಟ್ಟಿದ್ರು, ಗೌರವಾನ್ವಿತ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು, ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ D K Shivakumar ಅವರು, ಸುರ್ಜೇವಾಲಾರವರು ಮತ್ತು ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಯಾಗಿರ್ತಕ್ಕಂಥ Siddaramaiah ನವರು ಹಿಂದೆ ಎರಡು ವರ್ಷಗಳ ನಂತರ ಯಾರಿಗೆಲ್ಲ ಅವಕಾಶ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದರು. ಬಹುಶಃ ಎಲ್ಲರೂ ಕೊಡ್ತಾರೋ ಒಂದು ಒಂದು ಆಸೆ ನಮ್ಮಲ್ಲಿದೆ ಇವತ್ತು. ನನ್ನ ವಿಚಾರಕ್ಕೆ ಬಂದರೆ ಇವತ್ತು ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಬಲಗೈ ಸಮುದಾಯದ ಮತದಾರರಿದ್ದು ಸುಮಾರು ಎಪ್ಪತ್ತೈದು ವರ್ಷಗಳಿಂದ ದಿವಂಗತ ಚೆನ್ನಯ್ಯನವರ ನಂತರ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಈ ಮೂರು ಜಿಲ್ಲೆಗಳಿಗೆ ಯಾವುದೇ ಬಲಗೈ ಸಮುದಾಯದ ಮಂತ್ರಿ ಅವಕಾಶ ಸಿಕ್ಕಿಲ್ಲ. ನಮಗೆ ವಿಶ್ವಾಸ ಇದೆ, ಈ ಮೂರು ಜಿಲ್ಲೆಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿ ಬಲಗೈ ಸಮುದಾಯದ ಇದ್ದಾರೆ. ಅವೆಲ್ಲ ಕೂಡ ನಿಷ್ಠೆಯಿಂದ ಬಹಳ ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದೊಟ್ಟಿಗೆ ಗುರುತಿಸಿಕೊಂಡು ನಾವೆಲ್ಲ ಕೂಡ ಮತ ಹಾಕ್ತಾ ಬಂದಿದ್ದೇವೆ. ನನಗೆ ಹೈಕಮಾಂಡ್ ಮೇಲೆ, ಗೌರವಯುತ ಮುಖ್ಯಮಂತ್ರಿಗಳ ಮೇಲೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರ ಮೇಲೆ, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ D K Shivakumar ಮೇಲೆ ವಿಶ್ವಾಸ ಇದೆ. ಖಂಡಿತವಾಗ್ಲೂ ಕೂಡ ಸುಮಾರು ಎಪ್ಪತ್ತೈದು ವರ್ಷಗಳ ನಂತರ ನಮ್ಮ ಮೂರು ಜಿಲ್ಲೆಗಳ ಒಂದು ಸಮುದಾಯಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಇದರೊಟ್ಟಿಗೆ ನಮ್ಮ ಜಿಲ್ಲೆಯಲ್ಲಿ ನಾನೇ ಇವತ್ತು ಗೆದ್ದಿರ್ತಕ್ಕಂಥ ಶಾಸಕರ ಪೈಕಿ ನಾನಿವತ್ತು ಸೀನಿಯರ್ ಆಗಿದ್ದೇನೆ. ಪಕ್ಷಕ್ಕಾಗಿ ಸತತವಾಗಿ ಮೂವತ್ತೈದು ವರ್ಷಗಳಿಂದ ಸೇವೆ ಮಾಡ್ತಾ ಅನೇಕ ಚುನಾವಣೆಗಳನ್ನು ಕೂಡ ನಾವು ಪಕ್ಷದ ಪರವಾಗಿ ದುಡಿತಾ ಬಂದಿದ್ದೇನೆ. ನನಗೆ ಈ ಬಾರಿ ಅವಕಾಶ ಮಾಡಿಕೊಡ್ತಾ ಒಂದು ವಿಶ್ವಾಸ ಇದೆ. ನಾನು ಕೂಡ ಹೈಕಮಾಂಡು ಮತ್ತು ಎಲ್ಲ ಮುಖಂಡರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಕರ್ನಾಟಕ ರಾಜ್ಯದಲ್ಲಿ ಸೇವೆ ಮಾಡಲಿಕ್ಕೆ ಈ ಬಾರಿ ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕು ಅಂತೇಳಿ ನಾನು ಕೂಡ ಮುಖ್ಯಮಂತ್ರಿಗಳಿಂದ ಮನವಿಯನ್ನು ಮಾಡ್ತೇನೆ.
ಆಮೇಲೆ ನಿಮ್ಮ ಕೋಲಾರದಿಂದ ರೂಪಕಲಾ ಶಶಿಧರ್ ಅವರು ಕೂಡ ಆಸ್ಪಿರೆಂಟ್ ಇದ್ದಾರೆ. ಒಂದೇ ಜಿಲ್ಲೆಗೆ ಎರಡೆರಡು ಕೊಟ್ಬಿಡ್ತಾರ ಅಂತ.
ನಾನು ಅದನ್ನು ಹೈಕಮಾಂಡಿಗೆ ಬಿಟ್ಟಿದ್ದು. ನನ್ನ ಒಂದು ಬೇಡಿಕೆ ಏನು ಅಂದರೆ, ನಾನು ಸೀನಿಯರ್ ಇದ್ದೀನಿ ಒಂದು. ಎರಡನೇದಾಗಿ ಈ ಏನು ಇವತ್ತು ಕೋಲಾರ ಜಿಲ್ಲೆ ಹೇಳಿದೆ, ಭಾರತ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಬಲಗೈ ಜನಾಂಗದಿರ್ತಕ್ಕಂಥ ಕ್ಷೇತ್ರ ಕೋಲಾರ.
ಎಂ ಪಿ ಕ್ಷೇತ್ರ. ಹಾಗಾಗಿ ದಿವಂಗತ ಚೆನ್ನಯ್ಯನ ನಂತರ ಆ ಜಿಲ್ಲೆಗೆ ಅವಕಾಶ ಕೊಟ್ಟಿಲ್ವಲ್ಲ, ಆ ನಿಟ್ಟಿನಲ್ಲಿ ನಾನು ನನ್ನ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಅವ್ರಿಗೆ ಕೊಡ್ತಕ್ಕದ್ದು ಬಿಡ್ತಕ್ಕದ್ದು ಹೈಕಮಾಂಡ್ ಬಿಚ್ಚ ವಿಚಾರ. Thank you sir.